ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಉಮಾ. ಇಂದು ಮೊದಲನೆಯ ಬಾರಿಗೆ ನಿಮ್ಮ ಮುಂದೆ ಯೂಟ್ಯೂಬಿನಲ್ಲಿ ಬಂದಿರುವೆನು. ನೀವು ನಮ್ಮ ಚಾನಲ್ Krish and Krish ಓನ್ಲಿಗೆ ನಿಮ್ಮ ಪ್ರೀತಿ ಬೆಂಬಲವನ್ನು ನೀಡಿದ್ದೀರಿ. ಇಲ್ಲಿ ಕನ್ನಡ ವಿಷಯದ ಬಗ್ಗೆ, ವಿಶೇಷವಾಗಿ ಕನ್ನಡದ ವ್ಯಾಕರಣದ ಬಗ್ಗೆ ಹಲವಾರು ವಿಡಿಯೋಗಳನ್ನು ನಾವು ಪೋಸ್ಟ್ ಮಾಡಿದ್ದೇವೆ. ಅವು ನಿಮಗೆ ಉಪಯುಕ್ತವಾಗಿದೆ ಎಂಬ ನಂಬಿಕೆ ನನ್ನಲ್ಲಿದೆ. ಇದೊಂದು ಹೊಸ ಪ್ರಯತ್ನ. ನಾನು ದಿನವೊಂದು ಪ್ರಶ್ನೆಯನ್ನು ನಿಮಗೆ ಕೇಳುತ್ತೇನೆ. ನೀವು ಉತ್ತರವನ್ನು ಕಮೆಂಟ್ ಮಾಡಬಹುದು. ನೀವು ಸಹ ಕನ್ನಡದ ವ್ಯಾಕರಣದ ಬಗ್ಗೆ ಪ್ರಶ್ನೆಗಳನ್ನು ಕಮೆಂಟ್ ಮಾಡಬಹುದು. ನಿಮ್ಮ ಪ್ರೀತಿ ಬೆಂಬಲವೇ ನನ್ನ ದೊಡ್ಡ ಪ್ರೋತ್ಸಾಹ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.